ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Abhilash D five. ಇವತ್ತು ನಾವು ಹೊಂಟಿರೋದು ನಮ್ಮ ಮನೆ ದೇವರಾಗಿರೋಂಥ ಕುರುವತ್ತಿ ಬಸವೇಶ್ವರ ತೇರಿತ್ತು ಇವತ್ತು, ಅದಕ್ಕೆ ಹೋಗ್ತಿದ್ವಿ. ನಾನು, ನಮ್ಮಮ್ಮ, ನಮ್ಮಿಬ್ಬರು ತಂಗಿಯರು. ಇದೇ ಫಸ್ಟ್ ನನ್ನ ಫೇಸ್ ರಿವೀಲ್ ಮಾಡಿದ್ದು. ಇದೇ ರೋಡಲ್ಲಿ ನಮ್ಮ ಅಜ್ಜಿಯವ್ರದ್ದು ಹೊಲ ಐತೆ. ಆ ಹೊಲದಲ್ಲಿ ಇದನ್ನ ಹಾಕ್ಸಿದ್ವಿ, ಅಂದರೆ ಕಲ್ಕಂಬ ಅಂತ. ಈ ಥರ ಇದೆ ನೋಡಿ ಕಲ್ಕಂಬ ಮತ್ತು ತಂತಿ ಹಾಕ್ಸಿದ್ವಿ. ಅದನ್ನ ನೋಡಿಕೊಂಡು ನಾನು ಇಲ್ಲಿದ್ದಿಲ್ಲ, ಊರಿಗೆ ಹೋಗಿದ್ದೆ ಬೆಂಗಳೂರಿಗೆ. ಇದೇ ಫಸ್ಟ್ ಟೈಮ್ ಅದು ಕಲ್ಕಂಬ ನೋಡಿದ್ದು. ನೋಡಿಕೊಂಡು ಹೇಗಿದೆ ಅಂತ ನೋಡಿದೆ. ಆಮೇಲೆ ಹೋಗೋಣ ಅಂತಂದು ಕುರುವತ್ತಿ ಕಡೆಗೆ ಹೊರಟ್ವಿ. ಗಾಡಿನ ಸೈಡಲ್ಲಿ ಪಾರ್ಕ್ ಮಾಡಿ ಈ ಥರ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಅದು ಬರೀ ಕಾಲಲ್ಲಿ ಕಾಲು ಸುಡ್ತಾ ಇತ್ತು. ನೀರು ಹಾಕಿದ್ರು, ಡಾಂಬರ್ ರೋಡ್ ಬೇರೆ ಹೊಸ್ದಾಗಿ ಮಾಡ್ತಿದ್ರಾ. ಈ ಥರ ಹೋಗ್ತಿದ್ವಿ ನೋಡಿ. ಹೀಗಿತ್ತು ನಮ್ಮದು ಎಕ್ಸ್ಪೀರಿಯನ್ಸು. ಹೋಗ್ತಾ ಇದೀವಿ ಇದೇ ಥರನೇ. ಹಾಗೆ ಮುಂದೆ ನೋಡ್ತಾ ಇದ್ರೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಕಾರ್ಗಳ ಜಾತ್ರೆನೇ ಆ ಥರ ನಿಂತಿತ್ತು. ಕಾರ್ಗಳು, ಆಟೋ, ಈ ಥರ ಪಾರ್ಕಿಂಗ್ ಫೆಸಿಲಿಟಿ ಇತ್ತು. ನಾವು ಹಿಂದೆಗಡೆ ಹಾಕಿದ್ವಿ. ಮುಂದೆ ಹೋಗ್ತಾ ಹೋಗ್ತಾ ಈ ಥರ ಇತ್ತು ಜಾತ್ರೆ ಬಂದಿರೋಂಥ. ಇದು ತೇರು ಬರೋಕ್ಕಿದ್ದ ಜನಸಂಖ್ಯೆ ಈ ಥರ ಇತ್ತು, ಅಂದರೆ ನಾರ್ಮಲ್ ಆಗಿತ್ತು ಈ ಥರ ಸ್ವಲ್ಪ ಫ್ರೀಯಾಗಿ. ತೇರು ಬಂದ ಮೇಲಂತೂ ಫುಲ್ಲು ನುಗ್ಗಾಟ. ಅದ್ರಲ್ಲಿ ಹೋಗಿ ನಾನು ತೇರು ಎಳ್ಯಕ್ಕೆ ಹೋಗಿ ಕಾಲೆಲ್ಲ ತುಳಿಸ್ಕೊಂಡು ಆಮೇಲೆ ಎಳ್ಕೊಂಡೆ. ನಾನು ತೇರು ಎಳ್ಯಕ್ಕೆ ಹೋದೆ, ತೇರು ಎಳೆದ್ಬಿಟ್ಟು ಬಂದೆ. ಈ ಥರ ಎತ್ತುಗಳದ್ದು ಬಾವುಟ ಹಾರಿಸ್ತಿದ್ರು, ಅಂದರೆ ಕುರುಕ್ಷೇತ್ರ ಅಂತ ಎತ್ತುಗಳದ್ದು. ಇದು ನಮ್ಮ ಕಡೆ ಹೋರಿ ಹಬ್ಬ ಮಾಡ್ತಾರೆ, ಆ ಥರ ಹೋರಿ ಹಬ್ಬದ್ದು. ಹಿಂಗೆ ಬರ್ತಾ ಬರ್ತಾ ಈ ಥರ ಇತ್ತು, ರಶ್ ಜಾಸ್ತಿ ಆಗ್ತಾ ಇತ್ತು. ಯಾರೆಲ್ಲ ಕುರುವತ್ತಿ ಜಾತ್ರೆಗೆ ಬಂದಿದ್ರಿ, ಇದನ್ನು ನೋಡಿದ್ರಿ, ಲೈಕ್ಸ್ ಮಾಡಿ, ಕಾಮೆಂಟ್ಸ್ ಮಾಡಿ. ಬಂದಿದ್ರೆ ಇದರಲ್ಲಿ ಯಾರಾದರೂ ಕಂಡಿದ್ರೆ ಮಾಡಿ. ಜಾತ್ರೆ ವಿಶೇಷ ಹೆಂಗಿತ್ತು, ಜಾತ್ರೆ ಹೆಂಗೆ ಅಂತಲೂ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಈ ಕಡೆ ಇನ್ನೊಂದು ಸೈಡು ಹಗ್ಗನ ಹಾಕ್ತಿದ್ರು ತೇರಿಗೆ. ಇದು ತೇರು ಎಳೆಯೋ ಹಗ್ಗ ಅಲ್ಲ, ಇದು ಸಪೋರ್ಟ್ಗಿರೋ ಹಗ್ಗ. ಈ ಥರ ಹಗ್ಗ ಐತೆ ಇದು. ತೇರಿನ ಹಗ್ಗ ಇದಕ್ಕಿಂತ ದಪ್ಪನಾಗೆ ಇರುತ್ತೆ. ಇದೆ ಅದು ಸ್ವಲ್ಪ ಹೊತ್ತಾದ್ಮೇಲೆ ತೋರಿಸ್ತೀನಿ. ಅದು ವಿಡಿಯೋ ರೆಕಾರ್ಡ್ ಆಗಿದೆಯಲ್ಲೋ ಗೊತ್ತಿಲ್ಲ, ಒಟ್ಟು ಮಾಡಿದ್ದೀನಿ ಅನ್ಕೊಂತೀನಿ. ಹೀಗೆ ನೋಡ್ತಿದ್ದಂಗೆ ದೇವ್ರು ತಗೊಂಡು ಇಟ್ಟಂತ ಪಲ್ಲಕ್ಕಿ ಕೂಡ ಬರ್ತಿತ್ತು. ಪಲ್ಲಕ್ಕಿನ ನಾವು ನಮಸ್ಕರಿಸ್ತೀವಿ. ಈ ಥರ ಮತ್ತೆ ಮುಂದೆ ಅಗ್ನಿನ ಬರ್ತಾ ಇತ್ತು.
ಆಮೇಲೆ ಈ ಥರದ ಜನಸಂಖ್ಯೆಯಲ್ಲಿ ಹೀಗಿದೆ. ಇವತ್ತು ಫ್ರೀ ಇತ್ತು, ಸ್ವಲ್ಪ ವೀಡಿಯೋ ಮಾಡೋಕೆ ಫ್ರೀ ಇತ್ತು. ಆಮೇಲೆ ಬರ್ತಾ ಬರ್ತಾ ಜನ ಜಾಸ್ತಿ ಸೇರಿದ್ರು. ವೀಡಿಯೋ ಅಲ್ಲ, ಮೊಬೈಲ್ನು ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ ಹಂಗಿತ್ತು. ಮೊಬೈಲಲ್ಲಿ ಕಳ್ಕೊತೀನಿ ನಾನು ಅಂತ ಅನ್ಕೊಂಡಿದ್ದೆ. ಇಲ್ಲ, ಆಮೇಲೆ ನೋಡ್ತಾ ನೋಡ್ತಾ ಬ ಮೊಬೈಲ್ನ ಹಾಕೊಂಡು ಬಕಣದಲ್ಲಿ ಹಾಕ್ಕೊಂಡು ತೇರು ಎಳ್ಯೋಕ್ಕೆ ಹೋದೆ. ಈ ಥರ ತೇರು ಬರ್ತಿದ್ದಂಗೆ ಎಲ್ಲ ಜನನೂ ಫುಲ್ಲು ನಿಂತ್ಕೊಂಡ್ಬಿಟ್ರು ಹಂಗೆ. ಅಂದರೆ ನಿಲ್ಲೋಕೆ ಜಾಗ ಆಗ್ತಿದ್ದಿಲ್ಲ. ಸಣ್ಣ ಹುಡುಗರು ಅಥವಾ ಎಲ್ಲರನ್ನೂ ತುಳ್ಕೊತ ದಬ್ಕೊಳ್ತಾ ಹೋಗ್ತಿದ್ರು. ಈ ಥರ ತೇರು ಬರ್ತಾಯಿತ್ತು. ಆಮೇಲೆ ಫಸ್ಟ್ ವಿಡಿಯೋ ತೋರಿಸಿದ್ನಲ್ಲ, ತೇರು ಬರೋಕ್ಕೆ ಮುಂಚಿನ ವಿಡಿಯೋ ಅಂತ, ತೇರು ಬಂದಾದ್ಮೇಲೆ ಈ ಥರ ಇದ್ರು ಜನ ನೋಡ್ಬೋದು, ಎಷ್ಟೊಂದು ಜನ.
ಬಸವಣ್ಣ ದೊರೆಯೇ ನಿನಗಾರು ಸರಿಯೇ ತರಿಸರು ಎಂದವರ ಅರಿಯ ಬೋಪರ. ಹತ್ತಿ ಆಲದ ಮರ ಸುತ್ತ ಬೇವಿನ ಮರ ನಡುವೆ ಒಪ್ಪೆತ್ತು ವನದಲ್ಲಿರುವ ಕುರುವತ್ತಿ ಬಸವಣ್ಣನಿಗೆ ಬೋಪರ. ನೀವು ಹಗ್ಗ ಎಷ್ಟೋ ಬರೋಲ್ಲ, ನೀವು ಹರ ಹರ ಮಾಡುವಂತಕ್ಕೆ.
ಆಮೇಲೆ ತೇರಿಗೆ ನಾನು ಬಾಳೆಹಣ್ಣು ಹೊಸ್ತು ಲಾಸ್ಟಲ್ಲಿ ಈ ಥರ ಒಂದು ವಿಡಿಯೋ ತಕ್ಕೊಂಡೆ. ಮೇಲೆಯಿಂದ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ಯಾವ ಕಡೆ ಅಂತ, ಎಡಗಡೆನಾ ಬಲಗಡೆನಾ ಅಂತ. ಈ ಥರ ಇತ್ತು ಇವತ್ತಿನ ನಮ್ಮದು ಕುರುವತ್ತಿ ಜಾತ್ರೆಯ ವಿಶೇಷ. ಡ್ರೋನ್ ಕೂಡ ಬಂದಿತ್ತು, ನಮ್ದು ಕ್ಯಾಪ್ಚರ್ ಮಾಡ್ತಿತ್ತು, ನಾನು ಡ್ರೋನ್ನ ಕ್ಯಾಪ್ಚರ್ ಮಾಡ್ತಿದ್ದೆ.
ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಇವತ್ತಿನ ವಿಡಿಯೋ ಈ ಥರ ಇತ್ತು. ಯಾರೆಲ್ಲ ನನ್ನ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಗ್ಗ. ಭಕ್ತಾದಿಗಳು.